ಗುಡ್ ಮಾರ್ನಿಂಗ್ ಸೌಮ್ಯ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಕಾಫಿ ಆಯ್ತಾ? ಫಸ್ಟ್ ಲೈಕ್ ಡನ್ ರೀ. You. ನಮಗೆ ಕಾಫಿ ಟೀ ಅಭ್ಯಾಸ ಇಲ್ಲ. ಟಿ ಟಿಫನ್ ಎಂತ ಮಾಡಿದ್ರಿ? ಕಾಫಿ ಟೀ ಅಭ್ಯಾಸ ಇಲ್ವಾ ನಿಮ್ಮದು? ಟಿಫನ್ ಇವತ್ತು ಉಪ್ಪಿಟ್ಟು. ಎಂತ ಮಾಯಾ ಬಿಟ್ರಿ. ಟಿಫನ್ ಪ ಉಪ್ಪಿಟ್ಟು, ಬನಾನ, ಬಾಳೆಹಣ್ಣು. ಉಪ್ಪಿಟ್ಟು ಕಾಂಕ್ರೀಟ್. ಹಾಂ, ಕಾಂಕ್ರೀಟ್ ಥರ ಮಾಡಲ್ಲ, ಮಾಡ್ತೀನಿ.
ನಿಮ್ಮದೇನು ಕಾಫಿ ಇವತ್ತು? ಕಾಫಿ ಟೀಗೆ ಏನಾಯಿತು ಇವತ್ತು? ಏನು ಮಾಡಿದ್ರಿ ತಿಂಡಿ? ಎಂತ ನೀವು ಯಾವಾಗಲೂ ಕಿಚನಲ್ಲೇ ಇರ್ತೀರಾ? ಮತ್ತು ಕಿಚನಲ್ಲಿ ಕೆಲಸ ಇರ್ತದಲ್ಲ ತುಂಬ. ನೀವೆಂತ ತಿಂಡಿ ತಿಂದಿದ್ದು ಇವತ್ತು ಅಂತ ನೀವು? ಅದೇನೋ ಆಯಿತು, ಫೋನ್ ಬಿತ್ತು ಕೆಳಗೆ. ಕ್ಯಾಮರಾ ಸ್ವಲ್ಪ ಬ್ಲರ್ ಅನ್ನಿಸ್ತಿದೆ ಅಲ್ವಾ? ಕ್ಯಾಮರಾ ಬಿತ್ತು, ಫೋನ್ ಬಿ ಬಿದ್ದೋಯ್ತು. ಏನಕ್ಕೆ ಬ್ಲರ್? ಹೇಳಿದ್ದಲ್ವಾ, ಹೇಳಿದ್ನಲ್ವಾ ಕಾಂಕ್ರೀಟ್ ಅಂತ ಉಪ್ಪಿಟ್ಟು. ನಿಮ್ಮದು ಉಪ್ಪಿಟ್ಟಾ? ನಮ್ಮದು ನಮ್ಮದು ಇಲ್ಲಿ ಉಪ್ಪಿಟ್ಟು ಮತ್ತು ಬಾಳೆಹಣ್ಣು ಬನಾನ. ಬಂದ ನೋಡಿ ಮೀನು. ಎಂತ ನಿಮ್ಮ ಚೆಂದ ಇದ್ದೀರಾ ನೋಡಿ, ಕ್ಯಾಮರಾ ಬ್ಲರ್ ಇರೋದ್ರಿಂದ. ಸೊ ಹೋದ್ರಾ?
ಇಲ್ಲ, ಎಲ್ಲೋ ಓಡಿ ಹೋಗಿಲ್ಲ, ಎಲ್ಲ ಇದ್ದೀನಿ. ಅಲ್ಲಿ ಮೀನು ಬಂದಿತ್ತಾ? ಮೀನು ಮೀನು ಫಿಶ್ ಗಾಡಿ ಬಂದಿತ್ತು, ಅದು ಬೇಡ ಅಂತ ಹೇಳಲಿಕ್ಕೆ ಹೋದೆ. ಕಾಂಕ್ರೀಟ್ ಅಂತೆ, ಉಪ್ಪಿಟ್ಟಂತೆ. ಹ್ಞೂ, welcome to ಯಾರು ಇಲ್ಲದ ಲೈವ್ ಸ್ಟ್ರೀಮ್. ಹೌದು, ಡಬ್ಬ. ನೀವು ಬಂದು ನೋಡಿ ಹಾಗೆ ಹೋಗೋದು ಖಚಿತ. ಹಂಗೆ ಅಂದರೆ ಅರ್ಥ ಆಗಿಲ್ಲ. ನೀವೆಲ್ಲ ತುಮಕೂರವರು? ಒಂದೇ ಒಂದೇ ಒಂದೇ. ಯಾರಿಲ್ಲ ಲೈವಲ್ಲಿ, ನಾನು ಕಟ್ ಮಾಡ್ತೀನಪ್ಪ, ನಾನು ಹೋಗ್ತೀನಿ. ಮೂಸ ಹುಚ್ಚ ಅನಿಸ್ತದೆ. ಯಾಕೆ ಇವತ್ತು ತೀರಾ ಇಲ್ಲ, ಇವತ್ತು ಕಮ್ಮಿ, ಯಾರೂ ಇಲ್ಲ. ಮನೇಲಿ ಈಗ ಯಾರೂ ಇಲ್ಲ, ನೊಬ್ಳೆ. ಯಾರು ಇದ್ದೀರಾ? ಯಾರ್ಯಾರಲ್ಲಿ ಮನೇಲಿ ಇದ್ದಾರಾ, ಯಾರಿಲ್ಲ, ಎಲ್ಲ ಗೊತ್ತಾಗಬೇಕು. മലയാളീസ് ഉണ്ടെങ്കിൽ ആരെങ്കിലും ലൈവ് അടിക്കൂ, ലൈവ് കാണുന്നുണ്ടെങ്കിൽ ലൈക്ക് അടിക്കൂ. ഒരു രണ്ട് വ്യൂസ് കാണുന്നുണ്ട്, ഒരു ലൈക്ക് ചെയ്യൂ പ്ലീസ്.
ನೀವು ನಮ್ಮ ಬಗ್ಗೆ ನೀವು ನಮ್ಮ ಬಗ್ಗೆ ಹೇಳಿಲ್ಲ, ನೀವು ನಿಮ್ಮ ಬಗ್ಗೆ ಹೇಳಿಲ್ಲ. ನಾವು ನಿಮ್ಮ ಡೀಟೇಲ್ಸ್ ಅಂತ ನ್ಯೂಸ್ ಪೇಪರ್ ಹಾಕೋದಿಲ್ಲ, ನ್ಯೂಸ್ ಪೇಪರಲ್ಲಿ ಹಾಕೋದಿಲ್ಲ ಅಂದು. ನ್ಯೂಸ್ ಪೇಪರ್ ಹಾಕ್ಬಿಟ್ರೆ ಮತ್ತೆ ಕಷ್ಟ ಅಲ್ಲ, ಹೇಳಲಿಕ್ಕಾಗಲ್ಲ. ಎಂತ ಹೇಳೋದು ಮರೆಯರಿ, ಅಲ್ಲಿ ಲೈವಲ್ಲಿ ಜನನೇ ಇಲ್ಲ, ಅಲ್ಲಿ ಎಂತ ಹೇಳೋದು ಅಂತ ಅಂತಲ್ಲ. ಕರ್ಮ. ಫ್ರೈಡೇ ಏನೋ ಆಗಿದೆ ಎಲ್ಲರಿಗೂ. ಫ್ರೈಡೇ ಇಲ್ಲಾಂದರೆ ಜನ ಇಲ್ಲ, ಬಾಕಿ ಟೈಮ್ ಸ್ವಲ್ಪ ಜನ ಇರ್ತಿದ್ರು. ಫ್ರೈಡೇ ತೀರೇ ಒಂದೂ ಇಲ್ಲ. ಹಾಂ, ನಾನು ತುಮಕೂರು ಅಂತ ಎಲ್ಲಿ ಹೇಳಿದೆ ಹೋಗ್ರಿ ನೀವು, ನಿಮ್ಮನ್ನು ನಮ್ಮನ್ನು ಮರ್ತಿದ್ದೀರ ಅನಿಸುತ್ತೆ. I felt said. ತುಮಕೂರಲ್ಲಲ್ಲ, ಓ ಚಿಕ್ಕಮಗಳೂರು ಅಲ್ಲ, ಚಿಕ್ಕಮಗಳೂರು. ತುಮಕೂರು ಅಂತಲೇ ಹೇಗೇನೋ. ತುಮಕೂರಲ್ಲಿ ಒಬ್ಬರು ಫ್ರೆಂಡ್ ಬಂದಿದ್ದರು, ಅವರು ಅಂತ ಅನ್ ಅಂದ್ಕೊಂಡೆ. ನೀವು ಚಿಕ್ಕಮಗಳೂರಲ್ಲ? ലൈവ് കാണുന്നവർ ലൈക്ക് അടിക്കൂ പ്ലീസ്. ലൈക്ക് സബ്സ്ക്രൈബ് ചെയ്ത്. ആര് ലൈവ് കാണുന്നുണ്ട്? ആരും കാണുന്നില്ല. ഞാൻ കട്ടാക്കിയിട്ട് പോട്ടെ പോലെ ಕಟ್ ಮಾಡ್ತೀನಿ, ಯಾರೂ ಇಲ್ಲ, ಬೋರ್. ನಾನು ಯಾವ ಊರು ಅಂತ ನೀವು ಹೇಳಿಲ್ಲ ಅಂದರೆ ನಾನು ಎಂತ ನಿಮ್ಮ ಜೊತೆ ಮಾತನಾಡೋದು? ನೀವು ಚಿಕ್ಕಮಗಳೂರು ಗೊತ್ತಾಯ್ತು ಬಿಡಿ.
ಚಿಕ್ಕಮಗಳೂರು. ಕಾಫಿ ನಾಡು ನಮ್ಮದು. ತುಮಕೂರದು ಅದೊಂದು ಒಬ್ಬರು ಬರ್ತಿದ್ರು ಫ್ರೆಂಡ್, ಆಯಿತಾ? ತುಮಕೂರು ಅಂತ, ತುಮಕೂರಲ್ಲಿರೋರು. ಹಂಗೆ ಅದು ಹಾಗೇನೋ ನನಗೆ.